ಆತನ ಇನ್ನೂ ಜೈಲಿಗೆ ಕಳಿಸದೇ ಇರೋದಕ್ಕೆ ಕಾರಣ ಏನು ಅಂತ ಕೇಳಿದ್ರೆ ಆತನ ಇರುವಂತ ರೆಕಮೆಂಡೇಶನ್. ಈ FIR ಅಲ್ಲಿ ಸಮೇತ ಆತ ಎಲ್ಲಿ ಕೆಲಸ ಮಾಡ್ತಾನೆ, ಆತನಿಗೆ ಎಷ್ಟು ವಯಸ್ಸು ಅಂತ ಹೇಳೋದು ಎಲ್ಲೂ ಮೆನ್ಷನ್ ಮಾಡದಿರೋ ಮಟ್ಟಕ್ಕೆ ಅವರು ಪೊಲೀಸ್ ಸ್ಟೇಷನ್ ಆಕ್ಯುಪೈ ಮಾಡಿದ್ದಾರೆ. ಇದರಿಂದ ನಾವು ಬಂದ್ರೆ ಇದು ಬಂದು ಸಾರ್ವಜನಿಕವಾಗಿ ಇಡೀ ರಾಜ್ಯಕ್ಕೆ ಗೊತ್ತಾಗ್ಬೇಕು. ಯಾಕಂದ್ರೆ ಇಷ್ಟ ಹಲವಾರು ಘಟನೆಗಳು ನಡೆದಿದ್ದು ನಿಲ್ಬೇಕು. ಇದೊಂದು ಬಹಳ ಅಮಾನ್ಯವಾದಂತ ಘಟನೆ. ಯಾಕಂತ ಕೇಳಿದ್ರೆ ನಾವು ಮೊನ್ನೆನೂ ನೋಡಿದ್ವಿ, ಮುನಿರತ್ನ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಬರೀ ಎಲ್ಲ ಫೋನಲ್ಲಿ ಒಂದು ಫೋನ್ ಕಾಲ್ಗಳಿಗೆ ಫೋನಲ್ಲಿ ಮಾತಾಡಿದ್ದು ಇಲ್ಲ ಅಲ್ಲಿ ಎಲ್ಲೋ ಸೈಡ್ ಅಲ್ಲಿ ಮಾತಾಡಿದ್ದಕ್ಕೇನೆ ಇಷ್ಟು ಅವ್ರನ್ನ ಅರೆಸ್ಟ್ ಮಾಡಿ ಜೈಲ್ಗೆ ಹಾಕೋ ಮಟ್ಟಕ್ಕಾದ್ರೆ, ಈತ ರೋಡಲ್ಲಿ ಓಡಾಡ್ಸ್ಕೊಂಡು ಹೊಡೆದಿದ್ದಾನೆ, ಮೊಬೈಲ್ ಹೊಡೆದು ಹಾಕಿದ್ದಾನೆ, ಇಷ್ಟೆಲ್ಲ ಮಾಡಿದ್ರು ಮಹಿಳೆಯರ ಮೇಲೆ ಒತ್ತಿದ್ದಾನೆ ಅವ್ರನ್ನ, ಅವ್ರೆಲ್ಲರೂ ಮೆಡಿಕಲ್ ಮಾಡಿದ್ದಾರೆ ಎಲ್ಲೆಲ್ಲಿ ಆಗಿದೆ ಅಂತೇಳಿ. ಇಷ್ಟ ಆದ್ರೂ ಇದ್ರ ಬಗ್ಗೆ ಒಂದೇ ಒಂದು ಹೇಳಿಕೆ ಬಿಬಿಎಂಪಿ ಕಮಿಷನರ್ ಕೊಟ್ಟಿಲ್ಲ. ಅಂದ್ರೆ ಇದರ ಹಿಂದ್ಗಡೆ ಇರುವಂತ ವ್ಯಕ್ತಿಗಳು ಯಾರು? ಇದು ಬಹಳ
ವಿಚಾರ ಏನಾಗಿದೆ ಅಂದ್ರೆ 11ನೇ ತಾರೀಕು 11:30ಗೆ ಇವರು ನಾರ್ಮಲ್ ಆಗಿ ಒಂದು ಗ್ಯಾಂಗ್ ವರ್ಕ್ ಅಂತ ಬಿಡ್ತಾರೆ. 10 ಗಂಟೆ ಮೇಲೆ ಗ್ಯಾಂಗ್ ವರ್ಕ್ ಬಿಟ್ಟಾಗ ಒಳಗಡೆ ಮುಖದಲ್ಲಿ ರೋಡ್ಗಳು ಇರುತ್ತೆ, ಆ ರೋಡ್ ಅನ್ನ ಗುಡ್ಸಕ್ ಹೋಗಿದ್ದಾರೆ. ಅಲ್ಲಿ ಆ ಮನೆಯವ್ರು ಏನ್ ಮಾಡಿದ್ದಾರೆ, ಅಲ್ಲಿ ತುಂಬಾ ಬೆಟ್ಟ ತರ ಇದೆ ಕಸ, ಮನೆ ಮುಂದೆ ಅಲ್ಲ ಕಸ, ಮನೆಯಿಂದ ತುಂಬಾ ದೂರದಲ್ಲಿ ಒಂದು ಮರ ಇದೆ, ಅಲ್ಲಿ ಆ ಕಸ ಇದೆ. ಅದು ಗಾಡಿ ಮಾತ್ರ ಎತ್ತಕ್ಕಾಗೋ ಕಸ, ಅದು ಪೌರಕಾರ್ಮಿಕರು ಎತ್ತೋ ಕಸ ಅಲ್ಲ. ಹಂಗಾಗಿ ಇವ್ರು ಕಸ ಗುಡ್ಸ್ಕೊಂಡು ಹೋಗ್ತಾ ಇದ್ದಾಗ, ಏನಮ್ಮ ಕಸ ಎತ್ತಲ್ವಾ ನೀನು, ಅಷ್ಟೊಂದು ದೊಡ್ಡ ಗುಡ್ಡ ಇದೆ, ನಿಮ್ಗೆಲ್ಲ ಪರ್ಮನೆಂಟ್ ಆಗಿದೆ, ನಿಮ್ಗೆ 45,000 ಸಂಬಳ ಕೊಡ್ತಾರೆ, ಈ ತರ ಮಾಡ್ಕೊಂಡು ನೀವು ಹೋಗ್ತೀರಂತ ತುಂಬಾ ಕೆಟ್ಟ ಕೆಟ್ಟದಾಗಿ ಮಾತಾಡಿದ್ದಾರೆ. ಸುಮಾರು ಸಂಗತಿಗಳು ಏಟ್ ತಿಂದಿರೋರು, ಗಲಾಟೆದಲ್ಲಿ ಇರೋರು ಕೂಡ ನಮ್ ಜೊತೆಲಿ ಇದ್ದಾರೆ, ಅವರು ಎಲ್ಲ ಮಾತಾಡ್ತಾರೆ.
ಆಗ್ತೈತೆ. ನಮ್ಗೆ ನ್ಯಾಯ ಅಂದ್ರೆ ಏನು ಸಿಗ್ತಾನೆ ಇಲ್ಲ. ಎಲ್ಲ ಕಡೆನೂ ನಮ್ ಕಾಮ್ರೇಡ್ ತಿರುಮಲ ಗಬ್ರಟರೆಲ್ಲರೂ ನಮ್ಗೆ ಇದು ಮಾಡ್ತಾ ಇದ್ದಾರೆ. ಅವರಿಂದ ಸ್ವಲ್ಪ ನಾವು ಇವಾಗೆಲ್ಲ ಆಚೆ ಬಂದು ಎಲ್ಲ ಕಡೆ ಇದು ಮಾಡ್ತಾ ಇದೀವಿ. ದಯವಿಟ್ಟು ನೀವು ನಮ್ಗೆ ಸ್ವಲ್ಪ ಸಹಾಯ ಮಾಡಿ, ಇದೆಲ್ಲ ಸ್ವಲ್ಪ ಪಬ್ಲಿಕ್ ಆಗಂಗ್ ಮಾಡಿ ಅವ್ನ ಅರೆಸ್ಟ್ ಮಾಡಿ ಜೈಲಿಗೆ ಹಾಕ್ಬೇಕು ಅಂತ ನಮ್ಮ ಆಸೆ ಐತೆ. ದಯವಿಟ್ಟು ನೀವು ಅಣ್ಣ ತಮ್ಮಂದ್ರಂತ ನಾನು ಬೇಡ್ಕೊಂತೀನಿ. ನಮ್ಮಂತ ಹೆಣ್ಣು ಮಕ್ಕಳಿಗೆ ಇಂಥ ಪರಿಸ್ಥಿತಿ ಬರಬಾರ್ದು. ನಾವು ಇವತ್ತಿರ್ತೀವಿ, ಬೆಳಿಗ್ಗೆ ಎದ್ದು ಕೆಲಸ ಮಾಡ್ಕೊಳಕ್ಕೆ ಬರ್ತೀವಿ. ನಮ್ಗೆ ಇಷ್ಟೊಂದು ಅನ್ಯಾಯ ಆಗೈತೆ ಅಂದ್ರೆ ಯಾರು ನೋಡ್ತಾರೆ ಹೇಳಿ ಸರ್ ನೀವೇ? ನಮ್ಗೆ ಅನ್ಯಾಯ ಆಗೈತೆ, ಇದಕ್ಕೊಂದು ಸ್ವಲ್ಪ ದಾರಿ ಮಾಡಿ ನೀವೆಲ್ಲ ಸಿಕ್ಕೇಸಿದ್ರೆ ನಾನು ಕೇಳ್ತೀನಿ.
ರಂಗಮ್ಮ.
ಬ್ಯಾಡರಹಳ್ಳಿ ಭಾರತ್ ನಗರ 14ನೇ ಕ್ರಾಸಲ್ಲಿ ನಾವು 10:30 ಮೇಲೆ ಗ್ಯಾಂಗ್ ವರ್ಕಲ್ಲಿ ಕೆಲಸ ಮಾಡ್ತಾ ಇದ್ದೋ. 8 ಜನ ನಾವು ಆ ರೋಡಲ್ಲಿ ಕೆಲಸ ಮಾಡ್ತಾ ಇದ್ದೋ. ಮುಕ್ಕಾಲ್ ರೋಡ್ ಗುಡ್ಸ್ಕೊಂಡು ಹೋಗ್ತಾ ಇದ್ದೋ. ಒಬ್ಬ ಮನೆಯಿಂದ ಒಬ್ಬ ಎಮ್ಮ ಬಂದ್ಬಿಟ್ಟು ಮನೆ ಮುಂದೆ ಕಸ ತೆಗೀರಿ ಅಂತ ಹೇಳಿದ್ರು. ಅಲ್ಲಿ ಕಸ ಜಾಸ್ತಿ ಇರೋದ್ರಿಂದ ಅಕ್ಕ ಗಾಡಿ ಬರುತ್ತೆ, ಗಾಡಿ ತುಂಬ್ಕೊಂಡು ಹೋಗುತ್ತೆ, ಅಷ್ಟು ಕಸ ನಾವು ತೆಗಿಯಕ್ ಆಗೋದಿಲ್ಲ ಅಂತ ಹೇಳ್ದು. ಆ ಯಮ್ಮ ಅದು ಬಿಡ್ದಿರಾ, ಇಲ್ಲ ಎತ್ತರಿ ನೀವು, ನಾವು ಟ್ಯಾಕ್ಸ್ ಕಟ್ಟೋದಿಲ್ವಾ, ನಿಮ್ಗೆ ಸಂಬಳ ಬರೋದಿಲ್ವಾ, ನಾವು ಕಟ್ಟೋ ಟ್ಯಾಕ್ಸೇ ನೀವು ತಗೊಳ್ಳೋದು, ಕಸ ಎತ್ರಿ ಅಂತ ಹೇಳಿದ್ರು. ಇಲ್ಲಕ್ಕ ಬರ್ತಾ ಗಾಡಿ ಬರುತ್ತೆ, ಗಾಡಿ ಅವ್ರಿಗೆ ಹೇಳ್ರಿ ತುಂಬ್ಕೊಂಡು ಹೋಗುತ್ತೆ ಅಂತ ನಾವ್ ಹೇಳ್ತಾ ಇದೀವಿ, ಆದ್ರೂ ಕೇಳಲೇ ಇಲ್ಲ. ಏನ್ರಿ ಮುಂಡೆದಿರಾ ನೀವು, ಇಷ್ಟು ದುರಾಂಕಾರ ಇದ್ದೀರಾ, ಬಿಟ್ಕೊಳ್ಳೋದಿಲ್ಲ, ನಮ್ಮ ಅಮ್ಮಂಗೆ ಎದುರು ಜವಾಬ್ ಕೊಡ್ತೀರೇನ್ರಿ ಅಂತ. ಹಣ ಮರ್ಯಾದೆ ಕೊಟ್ಟು ಮಾತಾಡ್ರಿ, ಏನ್ ಈ ತರ ಮಾತಾಡ್ತಾ ಇದ್ದೀರಾ, ನಮ್ಗೆ ಮರ್ಯಾದೆ ಕೊಟ್ಟು ತಗೊಳ್ರಿ ನೀವು ಅಂದ್ಬಿಟ್ಟು ಅವ್ರು ಅದನ್ನು ಮೀರಿ ತುಂಬಾ ಕೆಟ್ಟದಾಗಿ ಮಾತಾಡೋದ್ರಿಂದ ನಾನು ವಿಡಿಯೋ ಮಾಡೋಕ್ಕೆ ನಾನು ಫೋನ್ ತೆಗ್ದೆ. ನಾನು ಫೋನ್ ತೆಗ್ದಿದ ತಕ್ಷಣ ಯಮ್ಮ ನನ್ನ ಫೋನ್ ಕಿತ್ಕೊಂಡು ನನ್ನ ಕಪಾಳಕ್ಕೆ ಹೊಡೆದು ಫುಲ್ಲು ನನ್ನ ಜಡೆ ಬಗ್ಗಿಸಿ ನನ್ನನ್ನು ಫುಲ್ಲು ನೆಲಕ್ಕೆ ಬಗ್ಗಿಸ್ಕೊಬಿಟ್ಲು. ಅವನೇ ನನ್ನ ಜೊತೆ ರಾಮಕ್ಕ, ಆಶಾ, ಮುನಿರತ್ನ ಎಲ್ಲ ಇದ್ರು, ಅಣ್ಣಮ್ಮ ಎಲ್ಲ ಇದ್ರು. ಅವರೆಲ್ಲ ಬಿಡಿಸ್ಕೊಳಕ್ ಬಂದ್ರು. ಅವ್ರನ್ನೂ ಎಲ್ಲ ಬೈದು ಹೊಡೆದು ಅವ್ರಿಗೂ ತುಂಬಾ ಕೆಟ್ಟ ಕೆಟ್ಟದಾಗೆಲ್ಲ ಅಂದಿದ್ದಾನೆ. ಬಿಟ್ರೆ ನಾವ್ ಹಂಗೂ ಅವ್ರ ಕೈ ಮಾಡೋಕೆ ಆಗ್ತಾ ಇಲ್ಲ, ಆ ತರ ಹಿಡ್ಕೊಂಡ್ಬಿಟ್ಟಿದ್ದಾರೆ ನಮ್ಮನ್ನ. ಅಮ್ಮ ಮಗ ಇಬ್ರು ಸೇರ್ಕೊಂಡು ಹೊಡೆದಿದ್ದಾರೆ. ಬಿಡ್ಸ್ಕೊಳಕ್ ಹೋದ್ರು ಎಲ್ಲರೂ ಹಿಡ್ಕೊಂಡು ಹೊಡೆದಿದ್ದಾರೆ.